ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ SSC GD ರೀಸನಿಂಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಲಾಸ್ನ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ SSC GD ಬ್ಯಾಚ್ಗಳು ಕೂಡ ಪ್ರಾರಂಭವಾಗಿರ್ತವೆ. ಯಾರಾದರೂ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇದ್ರೆ ಬಂದು ಜಾಯಿನ್ ಆಗ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಕೆಲವೇ ದಿನಗಳಲ್ಲಿ 500ಕ್ಕೂ ಹೆಚ್ಚು ಅಭ್ಯರ್ಥಿಗಳು SSC GD ಮತ್ತು ಅಗ್ನಿವೀರರಾಗಿ ಪಾಸ್ ಆಗಿದ್ದಾರೆ. ನೆಕ್ಸ್ಟ್ ಒಂದು ಕ್ವಶನ್ ನಿಮ್ಗೆ ಇವಾಗ ಸ್ಕ್ರೀನ್ ಮೇಲೆ ಕಾಣೈತಿ. ಸೊ ಇಂಥ ಕ್ವಶನ್ಗಳು ನಿಮ್ಮ ಎಕ್ಸಾಮ್ ಒಳಗೆ ಬರುವಂಥ ಸಾಧ್ಯತೆಗಳು ಇರ್ತಾವ. ಸೊ ನಾನು ನಿಮಗೆ 30 ಸೆಕೆಂಡ್ ಟೈಮ್ ಕೊಡ್ತೀನಿ. ಸೊ ಅಷ್ಟರೊಳಗೆ ಎಲ್ಲರೂ ಬೇಗ ಬೇಗ ಬಿಡ್ಸಕ್ಕೆ ಸ್ಟಾರ್ಟ್ ಮಾಡಬೇಕು. 30 ಸೆಕೆಂಡ್ ಟೈಮರ್ ಇವಾಗ ಸ್ಟಾರ್ಟ್ ಆಗಿದೆ. ಸೊ ನೀವು ಬಿಡಿಸ್ರಿ, ಬರಲಿಲ್ಲ ಅಂದ್ರೆ ಆನ್ಸರ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಆನ್ಸರ್ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ರಿಮೈನಿಂಗ್ 9 ಸೆಕೆಂಡ್ಸ್. ಬೇಗ ಬೇಗ ಎಲ್ಲರೂ ಆನ್ಸರ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಎಸ್, ಓಕೆ, ಎಲ್ಲರೂ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ. ಓಕೆ, ಏನದಪ್ಪ ಕ್ವಶನ್? ಸೊ ಏನು ಕೊಟ್ಟಿದ್ದಾರೆ ನೋಡ್ರಿ. ಫಸ್ಟ್ ಇಲ್ಲಿ ಒಂದು ಲಾಜಿಕ್ ವಿಚಾರ ಮಾಡ್ರಿ. ಸೊ T20, so T20 W ನೋಡಕ್ಕೆ 3 ಥರ ಕಾಣ ಐತಿ. ಸೊ 23. ಸೊ ಹಿಂಗಿದ್ರೆ ಎಷ್ಟ್ರಿ? ಮ್ಯಾಲಿದ್ರೆ ಎಷ್ಟ? 23. ಅದೇ ಹಿಂಗಿದ್ರೆ ಎಷ್ಟ್ರಿ? 13. M 13 W 23. ನೋಡಕ್ಕೆ ಹಿಂಗೈತ್ಲ 3. ಸೊ ನೆನಪಿಟ್ಕೋರಿ. ನೆಕ್ಸ್ಟ್ S 19, D ಎಷ್ಟ್ರಿ? 4. 19ರ 4 ಹೋದ್ರೆ ಎಷ್ಟ್ರಿ? 15. T 20, T 20. Next J ಹೆಂಗೆ ನೆನಪಿಟ್ಕೋಬೇಕಂದ್ರೆ ಈ ಜ್ಯೋತಿ, ಯಾವ ಜ್ಯೋತಿ? ಈ ಜ್ಯೋತಿ, ಯಾವ ಜ್ಯೋತಿ? ಈ ಜ್ಯೋತಿ ಅಂತ ನೆನಪಿಟ್ಕೋಬೇಕು. ಸೊ ನೆಕ್ಸ್ಟ್ ಇ ಅಂದ್ರೆ ಎಷ್ಟ್ರಿ? 5. ಜೆ ಅಂದ್ರೆ 10, ಓ ಅಂದ್ರೆ 15, ಟಿ ಅಂದ್ರೆ 20, ವೈ ಅಂದ್ರೆ ಎಷ್ಟ್ರಿ? 25. T 20, J ಅಂದ್ರೆ ಎಷ್ಟ್ರಿ? ನಿಮ್ಗೆಲ್ಲ ಕಾಣ ಐತಿ 10. ಜೆ ಅಂದ್ರೆ ಎಷ್ಟ್ರಿ? 10. 20ರೊಳಗೆ 10 ಹೋದ್ರೆ ಎಷ್ಟ್ರಿ? 10. ನೆಕ್ಸ್ಟ್ ಎಲ್ಲ ಕಡೆ ಏನ್ ಮಾಡ್ಯಾರ? ಮೈನಸ್ ಮಾಡಿದಾರು. ಸೊ G7 P Pinki ಎಷ್ಟ್ರಿ? 16. ಪಿಂಕಿ 16. 16 ಒಳಗೆ 7 ಹೋದ್ರೆ ಎಷ್ಟು ಬರ್ತದ್ರಿ? 9 ಬರ್ತದ. ಸೊ ABCDನ ಒಂದ್ಸಲ ಬಾಹ್ಯಾಟ್ ಹಾಕ್ರಿ. ಅವೆಲ್ಲ ಟ್ರಿಕ್ಸ್ಗಳನ್ನ ನಾವು ಕೂಡ ಹೇಳ್ತೀವಿ. ಈ ಕ್ಲಾಸ್ ಮುಗಿದ್ರೊಳಗೆ ನಿಮ್ಗೆ ನೆನಪಾಗ್ತದ. ಎಷ್ಟ್ರಿ ಆನ್ಸರ್? 9. ನೆಕ್ಸ್ಟ್ ಮತ್ತು ಕೂಡ ಟೈಮರ್ನ ಸ್ಟಾರ್ಟ್ ಮಾಡ್ತೀನಿ. ಯಾರಿಗೆ ಬರ್ತೈತಿ ಆನ್ಸರ್ ಬೇಗ ಬೇಗ ಕಮೆಂಟ್ ಒಳಗೆ ತಿಳಿಸ್ಬೇಕು.
ಓಕೆ, ಎಸ್, ಓಕೆ. ಹಂಗ ಒಂದ್ಸಲ ಕಮೆಂಟ್ ಬಾಕ್ಸ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕ್ರಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ SSC GD exam batch start ಆಗಿದೆ. Next SSC GD physical batch ಕೂಡ ಸ್ಟಾರ್ಟ್ ಅದ. Next Agniveer long term class batch ಕೂಡ ಸ್ಟಾರ್ಟ್ ಅದ. ನೆಕ್ಸ್ಟ್ ಫಿಸಿಕಲ್ ಬ್ಯಾಚ್ ಸ್ಟಾರ್ಟ್ ಅದ. ನೆಕ್ಸ್ಟ್ ಮುಂಬರ್ತಕ್ಕಂಥ ಕೊಪ್ಪಳ ರ್ಯಾಲಿದ ಡೇಟ್ ಕೂಡ ಪೋಸ್ಟ್ಪೋನ್ ಆಗಿದೆ, ರೀಪೋಸ್ಟ್ಪೋನ್ ಆಗಿದೆ, ನವೆಂಬರ್ದಾಗ ಸ್ಟಾರ್ಟ್ ಆಗೈತೆ. ಅದ್ರ ಬಗ್ಗೆ ಕೂಡ ಸ್ವಲ್ಪ ನೆನಪಿರ್ಲಿ. ಸ್ವಲ್ಪ ಇಲ್ಲಿ ಕ್ವಶನ್ ಯಾವ ರೀತಿ ಬಿಡಿಸ್ಬೇಕು ನೋಡ್ರಿ, ಐಡಿಯಾ ಬೇಕು. So F6, F6 P 16, Pinky 16 ವಯಸ್ಸು. ಸೊ 16 ಪ್ಲಸ್ 6 ಎಷ್ಟು ರೀ? 22. G7, G7, M ಅಂದ್ರೆ ಗುರ್ತೈತಿ, ಹಿಂಗಿದ್ರೆ 13. ಸೊ ಎನ್ ಅಂದ್ರೆ ಎಷ್ಟು ರೀ? 14. 14 ಪ್ಲಸ್ 7 ಎಷ್ಟು ರೀ? 21. ನಿಮಗೆಲ್ಲ ಗುರ್ತೈತಿ. ಇ ಅಂದ್ರೆ 5, ಜೆ ಅಂದ್ರೆ 10, 5 ಪ್ಲಸ್ 10 ಎಷ್ಟು ರೀ? 15. ನೆಕ್ಸ್ಟ್ ಕೆ 11, ಕೆ ಅಂದ್ರೆ ಎಷ್ಟು ರೀ? 11. ಆದ್ರೆ ಇಲ್ಲಿ 27 ಐತಿ. ಸೊ ಇದಕ್ಕೆ ಯಾವ ಸಂಖ್ಯೆ ಕೂಡಿಸ್ರಿ 27 ಆಗ್ತೈತಿ ಗುರ್ತಿರ್ಬೇಕು. ಸೊ 27ರಾಗ 11 ಮೈನಸ್ ಮಾಡ್ರಿ, 6 ಪ್ಲಸ್ 1. ಸೊ ಎಷ್ಟಾಯ್ತ್ರಿ? 16. 16 ಅಂದ್ರೆ ಯಾರು ಬರ್ತಾರ್ರಿ? ಪಿಂಕಿ ಬರ್ತಾಳು. ಪಿಂಕಿ ವಯಸ್ಸು ಎಷ್ಟ? 16. ಆನ್ಸರ್ ಏನ್ರಿ? ಬಿ ಅಂತ ಯಾರು ಮೆನ್ಷನ್ ಮಾಡಿದ್ರಿ ಅವ್ರದ್ದೆಲ್ಲ ಆನ್ಸರ್ ಕರೆಕ್ಟ್ ಆಗ್ತದ. ಆಪ್ಷನ್ ಬಿ ಏನು ಬಿ ಆಗಿರ್ತದ. ಸೊ ಇವೆಲ್ಲ ಕ್ವಶನ್ SSC GD ಒಳಗೆ ಕೇಳಿರ್ತಕ್ಕಂಥ ಕ್ವಶನ್ಗಳು. ನೆಕ್ಸ್ಟ್ ಕ್ವಶನ್ ಟೈಮರ್ ಸ್ಟಾರ್ಟ್ ಆಯ್ತು. ಸೊ ಬಿಡ್ಸಕ್ ಸ್ಟಾರ್ಟ್ ಮಾಡ್ರಿ. A two C four, A two C four, next I five, I five ಅದ, ಓ ನೈನ್ ಅದ. ಸೊ ಸ್ಟಾರ್ಟ್ ಮಾಡ್ರಿ ಬಿಡ್ಸಕ್. Last 7 seconds. Okay, time ಮುಗೀತು. ಓಕೆ, ಯಾರೆಲ್ಲ ಆನ್ಸರ್ ಬಿಡಿಸಿಲ್ಲ ಈ ಕಡೆ ನೋಡ್ರಿ. ಏನದಪ್ಪ question? A two G three M five C four I five O nine E six Q 14. So ಇಲ್ಲಿ ಏನದ ನೋಡ್ರಿ, 2 ಪ್ಲಸ್ 3 ಎಷ್ಟಾಯ್ತು? 5 ಆಯ್ತು. 4 ಪ್ಲಸ್ 5 ಎಷ್ಟಾಯ್ತು ರೀ? 9 ಆಯ್ತು. 6ಕ್ಕೆ ಎಷ್ಟು ಕೂಡಿಸ್ರೆ 14 ಆಗ್ತೈತಿ ನೋಡ್ರಿ. ಎಷ್ಟು ಕೂಡಿಸ್ರೆ 14 ಆಗ್ತೈತ್ರಿ? 8 ಕೂಡಿಸ್ರೆ ಆಗ್ತೈತಿ. Option B K 8. Option B ಏನಾಯ್ತು? ಕೆ 8 ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರು. ನೆಕ್ಸ್ಟ್ ಕ್ವಶನ್ ಬಿಡ್ಸಕ್ ಮತ್ತೆ ಟ್ರೈ ಮಾಡೋಣ. ಸೊ ನಿಮ್ಮ ಟೈಮ್ ಇವಾಗ ಸ್ಟಾರ್ಟ್ ಆಗಿದೆ, ಬಿಡ್ಸಕ್ ಟ್ರೈ ಮಾಡ್ರಿ. ಆಪ್ಷನ್ ಯಾವ್ದು ಕರೆಕ್ಟ್ ಆಗ್ತದೆ ನೋಡ್ರಿ. ಸೇಮ್ ಪ್ಯಾಟರ್ನ್ ಒಳಗೆ ಇರ್ತದೆ. ಓಕೆ, ಟ್ರೈ ಮಾಡ್ರಿ.
ಇದು 7C, next 2B, 5A, 3A, 45B, 15B. So time ಮುಗೀತು. ಕ್ವಶನ್ ಬಿಡ್ಸಕ್ ನೋಡೋಣ ಏನದಪ್ಪ ಕ್ವಶನ್. ಸೊ ಇಲ್ಲಿ ನೋಡ್ರಿ, 15 ಮೂರ್ಲೆ ಎಷ್ಟ್ರಿ? 45. 15 ಮೂರ್ಲೆ ಎಷ್ಟ? 45. ಏನ್ ಮಾಡ್ಯಾರು? ಗುಣಾಕಾರ ಮಾಡಿದಾಗ ಆನ್ಸರ್ ಬಂದೈತಿ. 15 ಮತ್ತು 3 ಗುಣಾಕಾರ ಮಾಡಿದಾಗ ಎಷ್ಟು ಬಂದೈತಿ? 45 ಬಂದದ. ಸೊ ನೆಕ್ಸ್ಟ್ 7 ನಾಲ್ಕಲೆ ಎಷ್ಟ್ರಿ? 28. 7 4 ಗುಣಾಕಾರ ಮಾಡ್ರೆ ಎಷ್ಟು ಬಂದೈತಿ? 28. 5 2 ಗುಣಾಕಾರ ಮಾಡ್ರೆ 10 ಬರ್ತದ. ಆಪ್ಷನ್ 10 ಇದ್ದಿದ್ದು ಯಾವ್ದದ? ಎ ಅದ. 10 ಸಿ. ಎಷ್ಟ್ರಿ? 10 ಸಿ ಅದ. ನೆಕ್ಸ್ಟ್ ಕ್ವಶನ್ ಬಿಡ್ಸಕ್ ಟ್ರೈ ಮಾಡೋಣ. ಸೊ ಮಜಾ ಬರೋದಿತ್ತಂದ್ರೆ ಈ ಒಂದು ವಿಡಿಯೋಕ್ಕೆ ಕಂಜೂಸ್ತನ ಮಾಡಬೇಡ್ರಿ, ಲೈಕ್ ಕೊಡ್ರಿ, ಕಮೆಂಟ್ ಬಾಕ್ಸ್ ಒಳಗು ನಿಮ್ಮ ಒಂದು ಅನಿಸಿಕೆಯನ್ನ ಹೇಳ್ರಿ. ಓಕೆ, ಓಕೆ, ಮುಗೀತು. ಸೊ ಕ್ವಶನ್ನ ನೋಡಿದ ಕೂಡಲೇ ನಾವೇನ್ ಮಾಡ್ಬೇಕಂದ್ರೆ ನಾವು ಫಸ್ಟ್ ನಂಬರ್ ಹಾಕೋಬೇಕು. ಜಡ್ 26, R 18, G 7, C 3, S Sridevi 19, O E Jyothi ಎಷ್ಟ್ರಿ? 15. ಎಷ್ಟ್ರಿ? 15. ಸೊ ಒಂದ್ ಏನೋ ಒಂದು ಲಾಜಿಕ್ ಅದ ನೋಡ್ರಿ ಇದಕ್ಕ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟದ ರೀ ಡಿಫ್ರೆನ್ಸ್? 8 ಅದ. ಎಷ್ಟದ ರೀ? 8 ಅದ. ಸೊ 18ಕ್ಕೂ ಕೂಡ 8 ಡಿಫ್ರೆನ್ಸ್ ಬರ್ಬೇಕಾದ್ರೆ 10 ಬರ್ತೈತಿ. 10 ಅಂದ್ರೆ ಯಾವ್ದ್ರಿ? ಜೆ. 10 ಅಂದ್ರೆ ಯಾವ್ದ್ರಿ? ಜೆ. 10 ಅಂದ್ರೆ ಯಾವ್ದ? ಜೆ. ಆಪ್ಷನ್ ಒಳಗೆ ಎಲ್ಲರೇ ಜೆ ಐತಿ ನೋಡ್ರಿ. ಸೊ ಇಲ್ಲಿ ಜೆ ಐತಿ, ಇಲ್ಲೂ ಕೂಡ ಜೆ ಐತಿ. ಇವೆರಡು ತ್ರೊಳಗೆ ಇಲ್ಲ, ಇವೆರಡು ಕ್ಯಾನ್ಸಲ್ ಅದು. ಸೊ ಯಾಕಡೆಯಿಂದ ಜೆ ಫಸ್ಟ್ ಬರ್ತೈತಿ ನೋಡೋಣ. ಮ್ಯಾಗಿಂದ ಬರ್ತಿತ್ತು, ಕೆಳಗಿಂದ ಬರ್ತಿತ್ತು. ಈ ಜೆ ಅನ್ನೋದು ಕೆಳಗದ. ಸೊ ಆನ್ಸರ್ ಏನಾಗ್ತದ? ಡಿ ಅಂತೂ ಆಗೇ ಆಗ್ತದ. ಸೊ ಅಲ್ಲ, ಜಿ ಆಗುದಿಲ್ಲ, ಲಾಸ್ಟ್ ಐತೆ ಅಂದ್ರೆ ಸಿ ಆಗ್ತದ. ಏನಾಗ್ತದ ರೀ? ಸಿ ಆಗ್ತದ. ಅದನ್ನು ಕೂಡ ಬಿಡಿಸೋಣ. ಇವೆರಡಕ್ಕೂ ಕೂಡ ಡಿಫ್ರೆನ್ಸ್ ಎಷ್ಟದ್ರಿ? 8 ಅದ. ಸೊ ಇಲ್ಲಿಂದ ಇಲ್ಲಿ ಪ್ಲಸ್ ಆಗೈತಿ. 15ಕ್ಕೆ 8 ಕೂಡಿಸ್ರಿ ಎಷ್ಟಾಗ್ತದ? 15 ಪ್ಲಸ್ 8 ಎಷ್ಟಾಗ್ತದ ನೋಡ್ರಿ? 23. ಎಷ್ಟ್ರಿ? 23. ಸೊ ಇಲ್ಲಿ 13 ಅಂದ್ರೆ ಎಮ್, 13 ಅಂದ್ರೆ ಎಮ್. ಈ 3 ನೋಡಕ್ ಎಮ್ ತರ ಐತಿಲ್ಲ. ನೆಕ್ಸ್ಟ್ 23 ಅಂದ್ರೆ ಯಾವ್ದು ಬರ್ತದ್ರಿ? ಡಬ್ಲ್ಯೂ ಬರ್ತದೆ. ಸೊ ಇಲ್ಲಿ ಏನ್ ಬರ್ತದ? ಡಬ್ಲ್ಯೂ. ಸೊ ಫಸ್ಟ್ ಲೈನ್ ಒಳಗೆ ಏನ್ ಬರ್ಬೇಕು? ಡಬ್ಲ್ಯೂ. ಸೊ ಇಲ್ಲಿ ಡಬ್ಲ್ಯೂನು ಐತಿ. ನೆಕ್ಸ್ಟ್ ಇದಕ್ಕನು ಕೂಡ ಇದಕ್ಕೆ 3ಕ್ಕೆ 8 ಕೊಡಿಸ್ರಿ, ಎಷ್ಟಾಯ್ತು? 11 ಆಯ್ತು. So K 11 ಏನೈತ್ರಿ? K 11. ಮೊದಲನೇ ಅಕ್ಷರ ಯಾವ್ದು ಬರ್ದು? ಡಬ್ಲ್ಯೂ. ಎರಡನೇ ಅಕ್ಷರ ಯಾವ್ದು ಬರ್ದು? ಕೆ. ಲಾಸ್ಟ್ ಅಕ್ಷರ ಯಾವ್ದು ಬರ್ದು ರೀ? ಜೆ ಬರ್ದು. ಸೊ ಇಂಥ ಕ್ವಶನ್ಗಳ ಲಾಜಿಕ್ ಮೇಲೆ ಬಿಡಿಸೋದಿರ್ತದ. ನೆಕ್ಸ್ಟ್ ಕ್ವಶನ್ಗೆ ಟೈಮರ್ ಸ್ಟಾರ್ಟ್ ಆಗೈತಿ. ಸೊ ಎಲ್ಲರೂ ಬೇಗ ಬೇಗ ಬಿಡಿಸಿ ಆನ್ಸರ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಸೊ ನಿಮ್ಮ ಟೈಮ್ ಸ್ಟಾರ್ಟ್ ಆಗಿದೆ. ಓಕೆ, ಟೈಮ್ ಮುಗೀತು. ಸೊ ಲಾಜಿಕ್ ನೋಡ್ರಪ್ಪ, ಏನು ಲಾಜಿಕ್ ಬಂದಿತ್ತು ನಿಮ್ಗೆ? ಸೊ ಮೂರು ಒಂಬತ್ತಲೆ 27, ಏಳು ಮೂರ್ಲೆ 21. ಸೊ ನೆಕ್ಸ್ಟ್ ಏಳು ನಾಲ್ಕಲೆ 28. ಸೊ ಆಪ್ಷನ್ ಒಳಗೆ 28 ಇರ್ತಕ್ಕಂಥದ್ದು ಆಪ್ಷನ್ ಬಿ ಅದ. ಏನದ್ರಿ? ಆಪ್ಷನ್ ಬಿ ಅದ. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದಪ್ಪ ಕ್ವಶನ್? ಟ್ರೈ ಮಾಡ್ರಿ ಎಲ್ಲರೂ. ಟೈಮರ್ ಸ್ಟಾರ್ಟ್ ಮಾಡತ್ತನು. ಸೊ ಬೇಗ ಬೇಗ ಆನ್ಸರ್ ಬಿಡ್ಸಕ್ಕೆ ಟ್ರೈ ಮಾಡ್ಬೇಕು. ಓಕೆ, ಸರಿ ನೋಡೋಣ. B 2 G 7. So M ಅಂದ್ರೆ 13, ಎನ್ ಅಂದ್ರೆ 14, ಆರ್ 18. ನೆಕ್ಸ್ಟ್ ಜ್ಯೋತಿ ಇ ಜ್ಯೋತಿ ಜೆ ಅಂದ್ರೆ ಎಷ್ಟ್ರಿ? 10. ಡಿ ಅಂದ್ರೆ 4, ಜಿ 7, ಎನ್ 14. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಏನಾಗಿದೆ ರೀ? ಪ್ಲಸ್ 5 ಆಗಿದೆ. ಇಲ್ಲಿಂದ ಇಲ್ಲಿಗೆ ಏನಾಗಿದೆ ರೀ? ಪ್ಲಸ್ 6 ಆಗೈತಿ. ಸೊ ಇಲ್ಲಿಂದ ಇಲ್ಲಿಗೆ ಏನಾಗಿದೆ ರೀ? ಪ್ಲಸ್ 7 ಆಗಿದೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಪ್ಲಸ್ 7 ಆಗೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಪ್ಲಸ್ 8 ಆಗೈತಿ. ಸೊ ನೆಕ್ಸ್ಟ್ ಬರೋದು ಆಬ್ವಿಯಸ್ಲಿ ಪ್ಲಸ್ 9 ಬಂದಿರ್ತದೆ. 14 ಪ್ಲಸ್ 9 ಎಷ್ಟಾಗ್ತದೆ ನೋಡ್ರಿ. 14ಕ್ಕೆ 6 ಕೂಡಿಸ್ಬೇಕು, ಎಷ್ಟಾಯ್ತು? 24. ಯಾವ್ದ್ರಿ? 24, ಸಾರಿ 14 ಪ್ಲಸ್ 9 ಡೌಟ ಬೇಡ. ಎಷ್ಟಾಯ್ತು? 13 ಪ್ಲಸ್ 1 ಎಷ್ಟ್ರಿ? 23. 23 ಅಂದ್ರೆ ಯಾವ್ದು ಬರ್ತದ? ಡಬ್ಲ್ಯೂ ಬರ್ತದ. ಯಾವ್ದು ಬರ್ತದ್ರಿ? ಡಬ್ಲ್ಯೂ. ನೋಡಾಕ ಮೂರು ಥರ ಇದೆ. 23 ಹಿಂಗಿತ್ತಂದ್ರೆ ಎಷ್ಟ್ರಿ? 13. ಎಷ್ಟ? 13. ನೆನಪಿಟ್ಕೋರಿ. ಆಪ್ಷನ್ ಏನಾಯ್ತು? ಡಬ್ಲ್ಯೂ ಆಯ್ತು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಟೈಮರ್ ಸ್ಟಾರ್ಟ್ ಮಾಡ್ತೀನಿ. ಬೇಗ ಬೇಗ ಎಲ್ಲರೂ ಟೈಮ್ ನೋಡ್ರಿ, ಬೇಗ ಬೇಗ ಆನ್ಸರ್ ಬಿಡ್ಸಕ್ ಟ್ರೈ ಮಾಡ್ರಿ.
ಓಕೆ, ಪ್ರತಿಯೊಂದು ಅಕ್ಷರನ ಹೆಂಗೆ ನೆನಪಿಟ್ಕೋಬೇಕು ಅನ್ನೋದು ಹೇಳ್ತಿರ್ತಾನೆ. ಇದು ಮುಗಿಗೂಡ ನಿಮ್ಗೆ ಐಡಿಯಾ ಬಂದ್ಬಿಡ್ತದೆ. ಓಕೆ, ಕ್ವಶನ್ ನೆಕ್ಸ್ಟ್ ಎ 1, D 4, H ಹಿಂಗೈತಿ. ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಎಷ್ಟಾತ್ರಿ? 8, I 9, F 6, M 13, R 18, N 14. ಇಲ್ಲಿ ಕ್ವಶನ್ ಮಾರ್ಕ್ ಐತಿ. ಡಿಫ್ರೆನ್ಸ್ ನೋಡೋಣ. ಇಲ್ಲಿಂದ ಇಲ್ಲಿಗೆ +3 ಐತಿ, ಇಲ್ಲಿಂದ ಇಲ್ಲಿಗೆ +4 ಐತಿ. ಸೊ ಇಲ್ಲಿಂದ ಇಲ್ಲಿಗೆ +3, ನೆಕ್ಸ್ಟ್ ಇಲ್ಲಿಯೂ ಕೂಡ +4, ಇಲ್ಲಿಯೂ ಕೂಡ +4 ಐತಿ. ಸೊ ಇಲ್ಲೂ ಕೂಡ +3 ಬರ್ಬೇಕಂದ್ರೆ 14ರಾಗ 3 ಹೋದ್ರೆ ಎಷ್ಟ್ರಿ? 11. K 11 ಏನ್ರಿ? K 11. Virat Kohli number ಎಷ್ಟ್ರಿ? 11. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ರಿ. ಹಿಂಗ ಏನೋ ಮ್ಯಾಚ್ ಆಗ್ತಿರ್ತದ, ಟ್ರೈ ಮಾಡ್ರಿ. Your time start now. Okay, ಬಿಡಿಸ್ಬೇಕು ಬೇಗ ಬೇಗ ಎಲ್ಲರೂ. ಎಸ್, ಓಕೆ, ನೋಡ್ರಿ ಏನ್ ಕೊಟ್ಟಾರು. ಫಸ್ಟ್ ನಂಬರ್ ಬರ್ರಿ. A 1, D 4, G 7, G 7, G ಎಷ್ಟ್ರಿ? 7, I 9, D 4, M 13, N 14, Pinky 16, I ಅಂದ್ರೆ ಎಷ್ಟ್ರಿ? 9. ನೆಕ್ಸ್ಟ್ ನಂಬರ್ಗಳು ಬರ್ರಿ. ಸೊ ಇಲ್ಲಿಂದ ಇಲ್ಲಿಗೆ +3 ಆಗೈತಿ. ಸೊ ಇಲ್ಲಿಂದ ಇಲ್ಲಿಗೆ +3 ಆಗೈತಿ. ಇಲ್ಲಿಂದ ಇಲ್ಲಿಗೆ +5 ಆಗೈತಿ. ಇಲ್ಲಿಂದ ಇಲ್ಲಿಗೆ ಕೂಡ +5 ಆಗೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ +6 ಆಗೈತಿ. ಏನಾಗೈತಿ? +6. ಇಲ್ಲಿಯೂ +5 ಐತಿ, ಇಲ್ಲಿಯೂ +5, ಇಲ್ಲಿ +3 ಐತಿ, ಇಲ್ಲಿಯೂ +3 ಐತಿ. ನೆಕ್ಸ್ಟ್ ಇಲ್ಲೂ ಕೂಡ +6 ಮಾಡಬೇಕು. 16 + 6 ಎಷ್ಟಾಗ್ತದೆ ರೀ? 22. ಎಷ್ಟಾಗ್ತದ? 22. ಡಬ್ಲ್ಯೂ ಅಂದ್ರೆ ನಿಮ್ಗೆ ಎಷ್ಟು ಬರ್ತದ? 23. ಡಬ್ಲ್ಯೂ ಅಂದ್ರೆ ಎಷ್ಟು ರೀ? 23. ನೆಕ್ಸ್ಟ್ 22ನೇ ಅಕ್ಷರ ಯಾವ್ದ್ರಿ? 22ನೇ ಅಕ್ಷರ ಹಿಂಗ್ ಕಾಣಿಸ್ತೈತಿ ನೋಡಾಕ ಫಿ. ಏನ್ರಿ? ಫಿ ಬರ್ತದ. ಆಪ್ಷನ್ ಯಾವ್ದು ಬರ್ತದ? ಫಿ 22. ಫಿ ಎಷ್ಟ್ರಿ? 22. ಫಿ ಅಂದ್ರೆ ಎಷ್ಟ್ರಿ? 22. ಈಗ ನಾವೆಲ್ಲರೂ ಗೆದ್ದಾಗ ಹಿಂಗ್ ಮಾಡ್ತೇವಲ್ಲ, ಹಿಂಗ್ ಮಾಡ್ತೇವಿಲ್ಲ, ಫಿ ಹಿಂಗ ಮಾಡ್ತೇವಲ್ಲ. ಫಿ ಅಂದ್ರೆ ಎಷ್ಟ್ರಿ? 22. ಫಿ ಅಂದ್ರೆ ಎಷ್ಟ? 22. Option A is correct answer. Option A is correct answer. Next question ನೋಡೋಣ. ಸೊ ಟೈಮರ್ ಸ್ಟಾರ್ಟ್ ಆಗತೈತಿ, ಬೇಗ ಬೇಗ ಎಲ್ಲರೂ ಬಿಡ್ಸಕ್ ಸ್ಟಾರ್ಟ್ ಮಾಡ್ರಿ.
ಓಕೆ, ಏನೋ ಲಾಜಿಕ್ ಇರ್ತದ, ಟ್ರೈ ಮಾಡಬೇಕು. ಏನ್ ಕೊಟ್ಟ ನೋಡ್ರಿ ಇಲ್ಲಿ, F 6, I 9, O 15, O 15. ಇದಂತೂ ನೆನಪೈತಿ ನಿಮಗೆ. ಇ ಜ್ಯೋತಿ, ಯಾವ ಜ್ಯೋತಿ? ಇ ಜ್ಯೋತಿ. ಇ ಅಂದ್ರೆ 5, ಜೆ ಅಂದ್ರೆ 10, ಓ ಅಂದ್ರೆ 15, ಟಿ ಅಂದ್ರೆ 20, ವಾಯ್ ಅಂದ್ರೆ 25. ವಾಯ್ ಅಂದ್ರೆ ಏನ್ರಿ? 25. ನೆಕ್ಸ್ಟ್ ಎ ಅಂದ್ರೆ 1, ಜೆ ಅಂದ್ರೆ 10, K 11, Virat Kohli, K 11, M ನೋಡಾಕ್ 3 ಅನ್ನಿಸ್ತೈತಿ, 13, E 5, E 5. Next ಏನ್ ಇಲ್ಲಿ ನೋಡಿದ ಕೂಡಲೇ ಅನಿಸ್ತೈತಿ ನೋಡಿ ನಮ್ಗೆ, 6 ಪ್ಲಸ್ 9 ಎಷ್ಟ್ರಿ? 15. 15ನೇ ಅಕ್ಷರ ಯಾವ್ದ? ಓ. ನೆಕ್ಸ್ಟ್ 1 ಪ್ಲಸ್ 10 ಎಷ್ಟ್ರಿ? 11. 11ನೇ ಅಕ್ಷರ ಯಾವ್ದು? ಕೆ. ನೆಕ್ಸ್ಟ್ 5 ಪ್ಲಸ್ 13 ಎಷ್ಟ್ರಿ? 18. 18ನೇ ಅಕ್ಷರ ಯಾವ್ದು? ಆರ್, 18. ಇಲ್ಲಿ ಪಿ ಕ್ಯೂ ಆರ್ ಹೆಂಗ್ ನೆನ್ಪಿಟ್ಕೋದು ನೋಡ್ರಿ. ಪಿ 16, ಪಿಂಕಿ 16ನೇ ವಯಸ್ಸಿನ, ಕ್ಯೂ 17, ಆರ್ 18, ಎಸ್ 19. ಯಾರು ಎಸ್ ಅಂದ್ರೆ ಯಾರ? ಶ್ರೀದೇವಿ 19, ಪಿಂಕಿ 16. ಪಿಂಕಿ 16ನೇ ವಯಸ್ಸ, ಎಸ್ ಶ್ರೀದೇವಿ 19ನೇ ವಯಸ್ಸು. ಪಿಂಕಿಗೆ 16, ಶ್ರೀದೇವಿಗೆ 19. ಪಿಂಕಿಗೆ 16, ಶ್ರೀದೇವಿಗೆ 19. ಆರ್ ನಮ್ದು ವೋಟರ್ ID ಎಷ್ಟನೇ ವಯಸ್ಸು ರೀ? 18ನೇ ವಯಸ್ಸು. ಕ್ಯೂನ್ ರಾಜ 17ನೇ ವಯಸ್ಸು. ಪಿಂಕಿಗೆ 16, ರಾಣಿಗೆ 17, ರಾಜಾಗ 18, ಶ್ರೀದೇವಿಗೆ 19. ಪಿಂಕಿ 16, ರಾಣಿ 17, ರಾಜ 18, ಶ್ರೀದೇವಿ 19. ಸೊ ಇಂಥ ಕ್ವಶನ್ಸ್ SSC GD exam ಒಳಗೆ ಬರ್ತಿರ್ತಾವ. ಸೊ ಇದ್ರ ಬಗ್ಗೆ ಏನಾದರೂ ಮತ್ತೆ ನಿಮ್ಗೆ ಯಾವ ಕ್ಲಾಸ್ ಬೇಕನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಒಳಗೆ ಡಿಮ್ಯಾಂಡ್ ಮಾಡ್ರಿ, ನಾವು ವಿಡಿಯೋ ಮಾಡ್ತಿರ್ತೀವಿ. ನೆಕ್ಸ್ಟ್ ಒಂದು ಕ್ವಶನ್ಸ್ ಅದ, ನಿಮ್ಗೆ ಹೋಮ್ವರ್ಕ್ ಇರ್ತದ, ಆನ್ಸರ್ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ ಕ್ಲಾಸಸ್ಗಳು ಪ್ರಾರಂಭವಾಗಿರ್ತವ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಿ. ಜೈ ಹಿಂದ್.